ನಿಮ್ಮ ಮನೆಯಲ್ಲಿ 5 ವರ್ಷದಿಂದ 18 ವರ್ಷದ ಒಳಗಿರುವಂತಹ ಹೆಣ್ಣು ಮಕ್ಕಳಿದಾರಾ? ಖಂಡಿತವಾಗ್ಲೂ ಅವ್ರಿಗೂ ಕೂಡ ಪ್ರತಿ ತಿಂಗಳು 2000 ರೂಪಾಯಿ ಬರ್ತಾ ಹೋಗುತ್ತೆ. ಅದು ಕೇಂದ್ರ ಸರ್ಕಾರದಿಂದ ಪ್ರಧಾನಮಂತ್ರಿ ಕನ್ಯಾ ಆಶೀರ್ವಾದ್ ಯೋಜನೆ ಅಂತ ಇದೆ. ಇದಕ್ಕೆ ನೀವು ಅಪ್ಲೈ ಮಾಡಿದ್ರೆ ಪ್ರತಿ ತಿಂಗಳು 2000, ವರ್ಷಕ್ಕೆ 1,80,000 ನಿಮ್ಗೆ ಸಿಗುತ್ತೆ. ಸೊ ನಿಮ್ಮ ಮನೆಯಲ್ಲಿರೋ ಹೆಣ್ಮಕ್ಳ ವಿದ್ಯಾಭ್ಯಾಸ ಖರ್ಚಿಗೂ ಕೂಡ ಆಗುತ್ತೆ. ಆ ಹಣವನ್ನ ನೀವು ಹೇಗ್ ತಗೋಬೇಕು ಅಂತಂದ್ರೆ, ಮಗುವಿನ ಆಧಾರ್ ಕಾರ್ಡು, ಜನನ ಪ್ರಮಾಣ ಪತ್ರ, ಪೋಷಕರ ಆಧಾರ್ ಕಾರ್ಡ್ ತಗೊಂಡು ಪೋಸ್ಟ್ ಆಫೀಸ್ ಅಲ್ಲೂ ಹೋಗಿ ಕೇಳಿ, CSC centre ಅಲ್ಲೂ ಕೂಡ ಅಪ್ಲೈನ ಮಾಡ್ಕೋಬಹುದು. ಈ ತರ ಮಾಹಿತಿಯನ್ನ ಸುಳ್ಳು ಹರಿಬಿಡ್ತಾ ಇದ್ದಾರೆ ಸಾಮಾಜಿಕ ಜಾಲತಾಣದಲ್ಲಿ. ಇದನ್ನು ಕೂಡ 2-3 ವರ್ಷದಿಂದ ಹೀಗೆ ನಡೀತಾ ಇದೆ. ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ, ಇದು ಸುಳ್ಳು ಸುದ್ದಿಯ ಒಂದು ಪ್ರಕಟಣೆಯ ವಿವರ ಆಗಿರುತ್ತೆ. ಇದನ್ನ ನೋಡಿದ ತಕ್ಷಣ ಯಾರು ಕೂಡ ಈಸಿಯಾಗಿ ನಂಬಿಡ್ತಾರೆ. ಸೊ ಇದ್ರ ಬಗ್ಗೆ ಇನ್ ಡೀಟೇಲ್ ಹೇಳ್ಬೇಕು ಅಂದ್ರೆ, ಈ ನಿಜವಾಗಿರೋ ಈ ಯೋಜನೆನೇ ಸುಳ್ಳು. ಗೃಹಲಕ್ಷ್ಮಿ ಯೋಜನೆ ಪ್ರತಿ ತಿಂಗಳು 2000 ರೂಪಾಯಿ ಏನ್ ಕೊಡ್ತಾ ಇದಾರಲ್ಲ, ಎಷ್ಟು ಪ್ರಚಾರ ಆಯ್ತು. ಇನ್ನು ಕೇಂದ್ರ ಸರ್ಕಾರನೂ 2000 ರೂಪಾಯಿ ಕೊಡ್ತಾ ಇದೆ ಅಂತಂದ್ರೆ ಹೆಂಗಿರ್ತಿತ್ತು ಅಲ್ವಾ? ಜಸ್ಟ್ ಥಿಂಕ್ ಮಾಡಿ. ನಿಜವಾದ ಸುದ್ದಿಯನ್ನ ಮಾತ್ರ ನಂಬಿ. ಇದು ಕೂಡ ಫೇಕ್ ಆಗಿರುತ್ತೆ. ಸೈಬರ್ ಸೆಂಟರ್ ಅವರಿಗೆ ದುಡ್ಡು ಬರುತ್ತೆ, ಅವ್ರು ಹಾಕಿದೀವಿ ಆಯ್ತಮ್ಮ ಅಪ್ಲಿಕೇಶನ್ ಸಕ್ಸಸ್ಫುಲಿ ಅಂತ ಹೇಳ್ತಾರೆ. ದುಡ್ಡು ಹೋಗೋದು ನಿಮ್ದು ಕಣ್ರಿ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಅಲರ್ಟ್ ಆಗಿ. ಬಾಲಜೀವನ್ ಬಿಮಾ ಯೋಜನೆ ಬಗ್ಗೆನೂ ಕೂಡ ನಾನು ಒಂದು ವಿಡಿಯೋ ಮಾಡ್ತೀನಿ ಖಂಡಿತವಾಗ್ಲು. ದಿನಕ್ಕೆ ಇಷ್ಟು ರೂಪಾಯಿ ಕಟ್ಟಬೇಕು, ಇದು ಕೂಡ ಸುಳ್ಳಿದೆ. ಆಕ್ಚುಲಿ ಪೋಸ್ಟ್ ಆಫೀಸ್ ಅಲ್ಲಿ ಹೋದ್ರೆ ಇದು ಇಲ್ಲೇ ಇಲ್ಲ ಅಂತ ಹೇಳ್ತಾರೆ ಸ್ಕೀಮು. ಸೊ ರಿಯಲ್ ಮಾಹಿತಿಯನ್ನ ನೀವು ಪಡಿತಾ ಇರ್ತೀರಾ. ಸೊ ದಯವಿಟ್ಟು ಪೇಜ್ ಫಾಲೋ ಮಾಡ್ಕೊಳ್ಳಿ ಇದೇ ರೀತಿಯ ಇನ್ಫಾರ್ಮೇಟಿವ್ ವಿಡಿಯೋಸ್ಗಾಗಿ. ಅಂಡ್ ವಿಡಿಯೋಕ್ಕೊಂದು ಲೈಕ್ ಕೊಡಿ. Thank you so much.